ಈಗ ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಕೆಲವು ಪ್ರೋಮೋಗಳು ಬಂದಿರುವಂತದ್ದು. ಸೊ ಆ ಪ್ರೋಮೋಗಳ ರಿವ್ಯೂ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಫೇಸ್ಬುಕ್ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಅದಕ್ಕಿಂತ ಮುಂಚೆ ನಿನ್ನೆ ಎಪಿಸೋಡ್ ನ ರಿವ್ಯೂಗೆ ಬಂದ್ಬಿಡೋಣ. ಹೌದು, ನಿನ್ನೆ ಎಪಿಸೋಡ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪನ ಜೊತೆ ಇದಂತದ್ದು. ಸೊ ಆ ಒಂದು ಎಪಿಸೋಡ್ಗಳಲ್ಲಿ ತುಂಬಾ ಮನರಂಜನೆ ಕೂಡ ಇತ್ತು, ಹಾಗೆ ಸ್ವಲ್ಪ ನೀತಿ ಪಾಠಗಳು ಕೂಡ ಇತ್ತು, ಗಾದೆಗಳು, ಇನ್ನಿತರ ಚಟುವಟಿಕೆಗಳು ನಮ್ಮ ಬಿಗ್ ಬಾಸ್ ಟೀಮ್ ಕೊಟ್ಟಿರುವಂತದ್ದು. ಸೊ ನಿನ್ನೆ ಪರ್ಟಿಕ್ಯುಲರ್ಲಿ ನಿನ್ನೆ ಮತ್ತೆ ಮೊನ್ನೆ ತುಂಬಾ ಚೆನ್ನಾಗಿ ಎಪಿಸೋಡ್ ಬಂದಿರುವಂತದ್ದು. ಸೊ ಅದಾದ ನಂತರ ಬಿಗ್ ಬಾಸ್ ಕಡೆಯಿಂದ ಅಂದ್ರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ವಾರಕ್ಕೆ ಒಬ್ಬೊಬ್ರು ಕಂಟೆಸ್ಟೆಂಟ್ಸ್ಗಳು ಮನೆಯಿಂದ ಆಚೆ ಬರ್ಬೇಕಾಗಿರುತ್ತೆ. ಸೊ ಈ ಒಂದು ಇದ್ರಲ್ಲಿ ನಮ್ಮ ಧರ್ಮ ಅವರು ಈಗ ಮನೆಯಿಂದ ಆಚೆ ಬಂದಿರುವಂತದ್ದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಇದಾದ ನಂತರ ನಾರ್ಮಲ್ ಆಗಿ ಎಲ್ಲ ನಡೆಯುತ್ತೆ. ಸೊ ಇವತ್ತಿನ ಪ್ರೋಮೋ ಕಡೆ ಬಂದ್ಬಿಟ್ರೆ, ಹೌದು, ಇವತ್ತಿನ ಪ್ರೋಮೋ ನೋಡಿದಾಗೆ ಬಿಗ್ ಬಾಸ್ ಮನೆ ಈಗ ಸಾಮ್ರಾಜ್ಯ ಆಗಿರುವಂತದ್ದು. ಆ ಸಾಮ್ರಾಜ್ಯಕ್ಕೆ ನಮ್ಮ ಮಂಜು ಅವರು ಈ ವಾರ ಏನು ಕ್ಯಾಪ್ಟನ್ ಆಗಿದ್ರಲ್ಲ, ಸೊ ಮಂಜು ಅವರು ಈ ವಾರದ ಕ್ಯಾಪ್ಟನ್ ಅಲ್ಲ, ಸಾಮ್ರಾಜ್ಯದ ರಾಜ ಆಗಿ ಈ ಒಂದು ಮನೆಯನ್ನ ನಡೆಸ್ತಿರುವಂತದ್ದು. ಸೊ ಮನೆಯಲ್ಲಿರುವಂತ ಮಿಕ್ಕಿದ ಕಂಟೆಸ್ಟೆಂಟ್ಸ್ಗಳು ರಾಜನಿಗೆ ಸೇವೆ ಮಾಡುವಂತದ್ದಾಗಿರ್ಬೋದು, ಇನ್ನಿತರ ಚಟುವಟಿಕೆಗಳು, ರಾಜ ಕೊಡುವಂತ ಕೆಲಸಗಳನ್ನ ಮಾಡುವಂಥದ್ದು ಈ ವಾರದಿಂದ ನಡೆಯುವಂಥದ್ದು. ಬರೀ ಈ ವಾರಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಈ ಒಂದು ಟಾಸ್ಕ್. ಹೌದು, ಟಾಸ್ಕ್ ಅಂದ್ರೆ ಪ್ರೋಮೋಗಳು ನೋಡಿದಾಗೆ ಅಲ್ಲಿ ಕಾಮಿಡಿಗಳು ಕೂಡ ಪ್ರೋಮೋದಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಮಂಜು ಅವರು ಇನ್ನಿತರರಿಗೆ ಟಾಸ್ಕ್ ಗಳನ್ನ ಕೊಡ್ತಿರುವಂತದ್ದು. ಟಾಸ್ಕ್ ಅಂದ್ರೆ ಅವರು ಮಾಡಿದಂತ ತಪ್ಪುಗಳಿಗೆ ಶಿಕ್ಷೆಯನ್ನ ಕೊಡ್ತಿರುವಂತದ್ದು. ಚೈತ್ರ ಕುಂದಾಪುರ ಅವ್ರಿಗೆ ಬಾಯಲ್ಲಿ ಆಲೂಗಡ್ಡೆನ ಇಟ್ಟು ಎಷ್ಟು ಮಾತಾಡ್ತೀಯ ಮಾತಾಡೋರು ಅಂತನೂ ಕೂಡ ಸೈಲೆಂಟ್, ಈ ಒಂದು ವಿಷಯದ ಬಗ್ಗೆ ಸೈಲೆಂಟ್ ಮಾಡ್ತಿರುವಂತದ್ದು. ಮತ್ತೆ ಇನ್ನಿತರರಿಗೆ, ಇನ್ನಿತರ ಕಂಟೆಸ್ಟೆಂಟ್ಸ್ ಗಳಿಗೆ ಬಗ್ಸಿ ಅಂದ್ರೆ ಬಸ್ಕಿ ಓಡಿಸೋದಾಗಿರ್ಬೋದು. ಸೊ ಈ ರೀತಿಯಾದಂತಹ ಟಾಸ್ಕ್ಗಳನ್ನ ಮತ್ತೆ ಚಟುವಟಿಕೆಗಳನ್ನ ಮತ್ತೆ ಶಿಕ್ಷೆಗಳನ್ನ ನಮ್ಮ ಮಂಜು ಅವರು ಕೊಡ್ತಿರುವಂತದ್ದು. ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಮಂಜು ಅವರು ಏನು 8 ವಾರಗಳು ಬಂದಿದಾರಲ್ಲ, ಆ 8 ವಾರದಲ್ಲೂ ಕೂಡ ತುಂಬಾ ಆಕ್ಟಿವ್ ಆಗಿ ಕಾಣಿಸ್ಕೊಳ್ಳುವಂತ ವ್ಯಕ್ತಿ. ಮತ್ತೆ ಅಗ್ರೆಷನ್ ಟೈಮಲ್ಲಿ ಅಗ್ರೆಷನ್ ಆಗಿ ಇರ್ತಾರೆ, ಮತ್ತೆ ಜೋಕ್ಸ್ ಟೈಮಲ್ಲಿ ಜೋಕ್ಸ್ ತರ ಜೋಕ್ಸ್ ಮಾಡ್ಕೊಂಡು ಕೂಡ ಇರ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ಇಂಥ ಟಾಸ್ಕ್ ನ ಕೊಟ್ಟಿರುವಂತದ್ದು ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಇದಕ್ಕೋಸ್ಕರ ಬಿಗ್ ಬಾಸ್ ಟೀಮ್ ಕಾಯ್ತಿದ್ರು ಅಂತ ಅನ್ಸುತ್ತೆ. ಒಳ್ಳೆ ಪರ್ಸನ್ನೇ ಚೂಸ್ ಮಾಡ್ಕೊಂಡು ಈ ವಾರನೇ ಈ ಒಂದು ಟಾಸ್ಕ್ ಕೊಟ್ಟಿರೋದು ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅಂದ್ರೆ ಪ್ರಥಮ್ ಅವರು ಕೂಡ ನಿಮ್ಗೆ ಗೊತ್ತಿದ್ರೆ ಪ್ರಥಮ್ ಅವರ ಬಿಗ್ ಬಾಸ್ ಎಪಿಸೋಡ್ ನ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ, ಆ ಒಂದು ಸೀಸನ್ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಆತನು ಕೂಡ ಕ್ಯಾಪ್ಟನ್ ಪ್ರಥಮ್ ಆಗಿ ಕ್ಯಾಪ್ಟನ್ ಆಗಿದ್ದಾಗ ಅವನ್ನ ಲೀಡರ್ ಆಗಿ ಮಾಡಿದ್ರು. ಆತನು ಕೂಡ ಆ ಒಂದು ಎಪಿಸೋಡ್ ಹೈಯೆಸ್ಟ್ TRP ಕೂಡ ಬಂದಿತ್ತು. ಅಷ್ಟು ಚೆನ್ನಾಗಿ ಆ ಒಂದು ಬಿಗ್ ಬಾಸ್ ಮನೆಯನ್ನ ಆಡಳಿತ ಮಾಡಿದ್ರು ನಮ್ಮ ಪ್ರಥಮ್ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬಟ್ ಇದೀಗ ಮಂಜು ಅವ್ರಿಗೆ ಮತ್ತೆ ಇನ್ನೊಂದು ಅವಕಾಶ ಸಿಕ್ಕಿರುವಂತದ್ದು, ಅದು ರಾಜನ ರೀತಿಯಲ್ಲಿ. ನೋಡೋಣ ನಮ್ಮ ಮಂಜು ಅವರು ಯಾವ ರೀತಿ ಈ ಒಂದು ಬಿಗ್ ಬಾಸ್ ಮನೆ, ಈ ವಾರದ ಬಿಗ್ ಬಾಸ್ ಮನೆಯನ್ನ ಯಾವ ರೀತಿ ಚೇಂಜ್ ಮಾಡ್ತಾರೆ, ಯಾವ ರೀತಿ ಎಂಟರ್ಟೈನ್ ಮಾಡ್ತಾರೆ, ಯಾವ ರೀತಿ ಅಗ್ರೆಷನ್ ಇರುತ್ತೆ ಅಂತ ನೋಡೋಣ. ವಿಡಿಯೋ ನಂತರ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.